ಭದ್ರಾ ಬಲದಂಡೆ ಕಾಲುವೆ ಇಬ್ಬಾಗ ಕಾಮಗಾರಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಬಿಜೆಪಿ ಹಾಗೂ ರೈತರಿಂದ ದಾವಣಗೆರೆ ಬಂದ್ ಮಾಡಲಾಗಿದೆ. ಹಲವೆಡೆ ಬೆಂಕಿ ಹಚ್ಚಿ ಆಕ್ರೋಶವನ್ನ ಹೊರಹಾಕ್ತಾ ಹೊರಹಾಕಲಾಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಗೆ ನೀರು ಸರಬರಾಜು ಕಾಮಗಾರಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಭದ್ರಾ ಬಲದಂಡೆ ಕಾಲುವೆ ಇಬ್ಬಾಗ ಕಾಮಗಾರಿಗೆ ವಿರೋಧ ವ್ಯಕ್ತವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬಿಜೆಪಿ ಹಾಗೂ ರೈತರಿಂದ ದಾವಣಗೆರೆ ಬಂದ್ ಮಾಡಲಾಗಿದೆ. ಚಿಕ್ಕಮಗಳೂರು ಜಿಲ್ಲೆಗೆ ನೀರು ಸರಬರಾಜು ಕಾಮಗಾರಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಎಂಪಿ ರೇಣುಕಾಚಾರ್ಯ, ಮಾಡಾಳ್ ಮಲ್ಲಿಕಾರ್ಜುನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ಸ್ವಯಂ ಪ್ರೇರಣೆಯಿಂದ ಬಂದ್ಗೆ ಬೆಂಬಲಿಸಿ ಅಂತ ಮನವಿಯನ್ನ ಕೂಡ ಮಾಡಲಾಗಿದೆ. ನಗರದ ಹಲವೆಡೆ ಪ್ರತಿಭಟನೆ ನಡೆಸಿ ಕಾಮಗಾರಿಗೆ ತೀವ್ರ ವಿರೋಧವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ಮಾಜಿ ಶಾಸಕ ಎಂಪಿ ರೇಣುಕಾಚಾರ್ಯ ನೇತೃತ್ವದಲ್ಲಿ ಈ ಪ್ರೊಟೆಸ್ಟ್ ನಡೀತಾ ಇರುವಂತದ್ದು. ನಗರದ ಜಯದೇವ ವೃತ್ತ, ಗಾಂಧಿ ವೃತ್ತ, ವಿದ್ಯಾನಗರ ಸರ್ಕಲ್ ಸೇರಿದಂತೆ ಹಲವೆಡೆ ಟೈರ್ಗೆ ಬೆಂಕಿ ಹಚ್ಚಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. ಕಾಮಗಾರಿ ನಿಲ್ಲಿಸುವಂತೆ ಪ್ರತಿಭಟನಾಕಾರರಿಂದ ಒತ್ತಾಯ ಮಾಡಲಾಗ್ತಾ ಇದೆ. ಬಸ್ ಹಾಗೂ ಆಟೋ ಸಂಚಾರಕ್ಕೂ ಕೂಡ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ಸ್ವಯಂ ಪ್ರೇರಣೆಯಿಂದ ಬಂದ್ಗೆ ಬೆಂಬಲಿಸಿ ಅಂತ ಬಿಜೆಪಿ ಹಾಗೂ ರೈತರಿಂದ ಮನವಿ ಮಾಡಲಾಗ್ತಾ ಇದೆ. ಕುಡಿಯುವ ನೀರು ಸರಬರಾಜು ಯೋಜನೆ ಕಾಮಗಾರಿ ತಕ್ಷಣವೇ ನಿಲ್ಲಿಸಬೇಕು ಅಂತ ಆಗ್ರಹಿಸಿ ಈ ಬಂದ್ಗೆ ಕರೆ ಕೊಡಲಾಗಿದೆ. ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನಮ್ಮ ದಾವಣಗೆರೆ ಪ್ರತಿನಿಧಿ ಕಲ್ಲೇಶ್. ಎಸ್ ಕಲ್ಲೇಶ್, ಈಗ ದಾವಣಗೆರೆಯಲ್ಲಿ ಒಂದು ಬಂದ್ ನಡೀತಾ ಇರುವಂಥದ್ದು. ಭದ್ರಾ ಬಲದಂಡೆ ಕಾಲುವೆ ಇಬ್ಬಾಗ ಕಾಮಗಾರಿಗೆ ತೀವ್ರ ವಿರೋಧ ವ್ಯಕ್ತವಾಗ್ತಾ ಇದೆ. ಈಗ ಹೇಗಿದೆ ಅಲ್ಲಿನ ಪರಿಸ್ಥಿತಿ? ಪ್ರತಿಭಟನೆ ನಡೀತಾ ಇದೆ, ಜೊತೆಗೆ ಈ ಕಾಮಗಾರಿಗೆ ವಿರೋಧ ವ್ಯಕ್ತವಾಗ್ತಾ ಇರೋದಕ್ಕೆ ಕಾರಣ ಏನು ಅಂತ?
ಸಿಂಚನ, ಏನಂದ್ರೆ ಒಂದು ಭದ್ರಾ ಬಲದಂಡೆ ಕಾಲುವೆ ಮೂಲಕ ದಾವಣಗೆರೆ ಜಿಲ್ಲೆಯ ರೈತರಿಗೆ ನೀರನ್ನು ಒದಗಿಸುವಂತದ್ದು. ಈ ಒಂದು ಕಾಲುವೆಯನ್ನ ಸೀಳಿ ಚಿಕ್ಕಮಗಳೂರು ಜಿಲ್ಲೆಯ ಹಲವು ತಾಲೂಕುಗಳಿಗೆ ಬಹು ಗ್ರಾಮಗಳ ಕುಡಿಯುವ ನೀರು ಸರಬರಾಜು ಯೋಜನೆ ಕಾಮಗಾರಿಯನ್ನ ಮಾಡಲಾಗ್ತಿದೆ. ಈ ಕಾಮಗಾರಿಯಿಂದ ದಾವಣಗೆರೆ ಜಿಲ್ಲೆ ರೈತರಿಗೆ ಹರಿಯುವ ನೀರಿಗೆ ಸಾಕಷ್ಟು ಸಮಸ್ಯೆ ಉಂಟಾಗುತ್ತದೆ ಅಂತ ಹೇಳಿ ಆ ಬಿಜೆಪಿ ಮತ್ತು ರೈತರು ಇವತ್ತು ದಾವಣಗೆರೆ ಬಂದ್ಗೆ ಕರೆ ನೀಡಿರ್ತಕ್ಕಂಥದ್ದು. ಈಗಾಗಲೇ ಬೆಳಗ್ಗೆಯಿಂದನೇ ಸಹ ಬಿಜೆಪಿ ಕಾರ್ಯಕರ್ತರು ಮತ್ತು ರೈತರು ನಗರದಲ್ಲಿ ಒಂದು ಪ್ರತಿಭಟನೆ ಮಾಡುವ ಮೂಲಕ ಈ ಕಾಮಗಾರಿಯನ್ನ ತಕ್ಷಣವೇ ರದ್ದು ಮಾಡಬೇಕು ಮತ್ತು ನಿಲ್ಲಿಸಬೇಕಂತೇಳಿ ಒಂದು ಒತ್ತಾಯವನ್ನ ಮಾಡ್ತಿದ್ದಾರೆ. ಏನಂದ್ರೆ ಸ್ವಯಂ ಪ್ರೇರಣೆಯಿಂದ ಎಲ್ಲರೂ ಸಹ ಈ ಒಂದು ಬೆಂಬಲ ನೀಡಬೇಕು, ರೈತರಿಗೆ ಅನುಕೂಲವಾಗುವಂತ ಒಂದು ಏನು ಆ ದಾವಣಗೆರೆ ಜಿಲ್ಲೆಗೆ ಆ ಕುಡಿಯುವ ನೀರು ಸರಬರಾಜಲ್ಲಿ ಸಾಕಷ್ಟು ವ್ಯತ್ಯಯ ಆಗುತ್ತದೆ. ಈ ಕಾರಣವಾಗಿ ತಾವೆಲ್ಲರೂ ಸಹ ಬಂದ್ಗೆ ಬೆಂಬಲ ನೀಡಬೇಕಂತೇಳಿ ಬಿಜೆಪಿ ಮತ್ತು ರೈತರು ನಗರದ ಹಲವೆಡೆ ಪ್ರತಿಭಟನೆಯನ್ನು ಸಹ ಮಾಡ್ತಾ ಇದ್ದಾರೆ. ಸಂಪೂರ್ಣವಾಗಿ ಬಂದ್ಗೆ ತಾವು ಬೆಂಬಲ ಕೊಡ್ಬೇಕಂತ ಈಗಾಗಲೇ ಮಾಜಿ ಶಾಸಕ ರೇಣುಕಾಚಾರ್ಯ ಹಾಗೂ ಬಿಜೆಪಿ ಮುಖಂಡರು ನಗರದಲ್ಲಿ ಜನಗಳಿಗೆ ಒಂದು ಮನವಿ ಮಾಡುತ್ತಾ ಏನು ಬಸ್ ಸಂಚಾರ ಮತ್ತು ಆಟೋ ಚಾಲಕರಿಗೂ ಸಹ ಯಾವುದೇ ಕಾರಣಕ್ಕೂ ನೀವು ಸಂಚಾರವನ್ನ ಮಾಡಬಾರ್ದು ಅಂತ ಹೇಳಿ ಒಂದು ಮನವಿಯನ್ನು ಸಹ ಮಾಡಿದ್ದಾರೆ. ಸರ್ಕಾರ ತಕ್ಷಣ ಈ ಏನು ಭದ್ರಾ ಬಲದಂಡೆ ಕಾಲುವೆಯನ್ನ ಸೀಳಿ ನೀರನ್ನ ಒದಗಿಸ್ತಾ ಇದೆ. ಈ ಕಾಮಗಾರಿ ಅವೈಜ್ಞಾನಿಕವಾಗಿದೆ, ಇದರಿಂದ ಸಾಕಷ್ಟು ರೈತರಿಗೆ ಅನ್ಯಾಯ ಆಗುತ್ತದೆ ಅಂತ ಹೇಳಿ ಒಂದು ಬಂದ್ ಅನ್ನ ಮಾಡ್ತಿರ್ತಕ್ಕಂಥದ್ದು. ನಾವೀಗಾಗಲೇ ನಗರದೆಲ್ಲೆಡೆ ಸಾಕಷ್ಟು ಪ್ರತಿಭಟನೆ ಮಾಡುವ ಮೂಲಕ ಬಂದ್ಗೆ ಬೆಂಬಲವನ್ನ ನೀಡಬೇಕಂತೇಳಿ ಒತ್ತಾಯವನ್ನು ಸಹ ಮಾಡ್ತಿದ್ದಾರೆ. ಸ್ವಲ್ಪ ಪ್ರತಿಭಟನೆ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಬಸ್ ಸಂಚಾರ ಮತ್ತು ಆಟೋ ಸಂಚಾರಕ್ಕೆ ವ್ಯತ್ಯಯ ಉಂಟಾಗಿರ್ತಕ್ಕಂಥದ್ದು. ಸರ್ಕಾರ ಕೂಡಲೇ ಈ ಕಾಮಗಾರಿಯನ್ನ ಕೈಗೊಳ್ಳಬೇಕು, ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು. ಕುಡಿಯುವ ನೀರು ಕೊಡಲಿಕ್ಕೆ ಯಾವುದೇ ಅಭ್ಯಂತರ ಇಲ್ಲ, ಆದ್ರೆ ಅವೈಜ್ಞಾನಿಕವಾಗಿ ಮಾಡುತ್ತಿರುವ ಕಾಮಗಾರಿಯಿಂದ ದಾವಣಗೆರೆ ಜಿಲ್ಲೆಯ ರೈತರಿಗೆ ಅನ್ಯಾಯ ಆಗುತ್ತದೆ ಎಂಬುದು ಬಿಜೆಪಿ ಮತ್ತು ರೈತರ ಒಂದು ಮನವಿಯಾಗಿದೆ. ಈ ಹಿನ್ನೆಲೆಯಲ್ಲಿ ದಾವಣಗೆರೆಗೆ ಒಂದು ಬಂದನ್ನ ಕರೆ ನೀಡಿದ್ದು, ಇಂದು ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡುವ ಮೂಲಕ ಈ ಕಾಮಗಾರಿಗೆ ವಿರೋಧವನ್ನ ವ್ಯಕ್ತ ಮಾಡಲಿ ವ್ಯಕ್ತ ಮಾಡ್ತಿದ್ದಾರೆ. ಸಿಂಚನ.
Thank you Kallesh ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ಆಸ್ಪತ್ರೆ ಎಲ್ಲ ಸಂಪೂರ್ಣ ಬಂದ್ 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 ಮಾಡಲಾಗಿದೆ. ಆಟೋ ಮಾಲೀಕರು ದಯಮಾಡಿ ಕೈ ಮುಗಿತೀನಿ, ಇವತ್ತೊಂದು ದಿವಸ ಸಹಕಾರ ಕೊಡೋಣ. ಏ ಆಟೋ ಅಣ್ಣ, ನಾಳೆ ಕುಡಿಯೋಕೆ ನೀರು ಸಿಗಲ್ಲ, ಬಂದ್ ಎಲ್ಲ ಮನೆಯವರು ಆರಾಮ್ ರೆಸ್ಟ್ ಮಾಡ್ರಿ, ಇಲ್ಲ ಸಹಕಾರ ಕೊಡ್ರಿ ಬಂದಿಗೆ. ಯಾರು ಪ್ರಾರಂಭ ಮಾಡಬಾರ್ದು ಅಣ್ಣ, ಬಂದ ದಯವಿಟ್ಟು.
ದಯಮಾಡಿ ಸೋದರ ಬ- ಬಂದ್ ಮಾಡಪ್ಪ, ಭದ್ರೆ ನಮ್ಮ ಉಸಿರು.
ಏ ಅಣ್ಣ, ನಾಳೆ ಕುಡಿಯೋಕೆ ನೀರು ಸಿಗಲ್ಲ, ಬಂದ ಬಂದ್ ಮಾಡಿ ಹೇಳ್ತೀನಿ.
ದಯಮಾಡಿ ಬಂದ್ ಮಾಡಪ್ಪ, ಬಂದ್ ಮಾಡು.